ಸಂಜೆ ಆಗ್ತಿದ್ದಂತೆ ಆ ಒಂದು ಗಲ್ಲಿಯಲ್ಲಿ ಮಕ್ಕಳ ನಗು ಎದ್ದು ಖುಷಿ ಕಾಣಿಸ್ತಾ ಇತ್ತು. ಅದಕ್ಕೆ ಕಾರಣ ರಮಾಕಾಂತ್ ಎನ್ನುವ ವೃದ್ಧ ವ್ಯಕ್ತಿ ತನ್ನಗಿರುವಂತಹ ice cream ಅನ್ನ ಮಕ್ಕಳಿಗೆ ತಿನ್ನಲು ನೀಡ್ತಾ ಇದ್ದ. ಆದ್ರೆ ಯಾರಿಗೂ ಗೊತ್ತಿತ್ತು ಅದೇ ತನ್ನಗಿರುವ ice cream ಹಿಂದೆ ಸಾವಿನ ಒಂದು ರಹಸ್ಯವೊಂದು ಅಡಗಿದೆ ಅಂತ. ಈ ಕಥೆ ಪ್ರಾರಂಭ ಆಗುತ್ತೆ ಬಿಹಾರದಲ್ಲಿ ಅತ್ಯಂತ ಪುರಾತನ ಹಳ್ಳಿಯೊಂದರ ಗಲ್ಲಿಯಲ್ಲಿ. ಆ ಗಲ್ಲಿಯಲ್ಲಿ ಎಲ್ರಿಗೂ ಆ ಒಂದು ವೃದ್ಧ ವ್ಯಕ್ತಿ ice cream ಮಾರಲು ಬರೋದು ಗೊತ್ತಿತ್ತು. ಬಿಳಿಯಾದ ಬಟ್ಟೆ, ಶರ್ಟ್, ಪೈಜಾಮ ತನ್ಸಿ, ತಲೆ ಮೇಲೆ ಒಂದು ಟೋಪಿ, ಮುಖದಲ್ಲಿ ಮಂದಹಾಸವಾದಂಥ ನಗು ಯಾವಾಗಲೂ ಇರ್ತಾ ಇತ್ತು. ಪ್ರತಿದಿನ ಸಂಜೆ ಆಗ್ತಿದ್ದಂತೆ ಮಕ್ಕಳು ಆ ಒಂದು ice cream ಗಾಡಿಯ ಹತ್ತಿರ ಜಮಾ ಆಗ್ತಾ ಇದ್ರು. ಮಕ್ಕಳೊಂದಿಗೆ ಆ ವ್ಯಕ್ತಿ ಕೂಡ ಅಷ್ಟೇನೆ ಚೇಷ್ಟೆ ಮಾಡುತ್ತಾ, ಕಥೆಯನ್ನು ಹೇಳುತ್ತಾ, ನಗಿಸುತ್ತಾ ಕೇವಲ ಎರಡು ರೂಪಾಯಿದಲ್ಲಿ ಸ್ವಾದಿಷ್ಟ ice cream ಅನ್ನು ಸವಿಯಲು ನೀಡ್ತಾ ಇದ್ದ. ಇವೆಲ್ಲದರ ಮಧ್ಯೆ ಒಂದು ಆಕಸ್ಮಿಕವಾಗಿ ಒಂದಿನ ಒಂದು ಘಟನೆ ನಡೀತು. ಮೊಟ್ಟ ಮೊದಲನೇದಾಗಿ ಈ ಒಂದು ಘಟನೆ ಎಲ್ಲ ತಂದೆ ತಾಯಿಗೆ ಭಯ ಹುಟ್ಟಿಸ್ತು. ಅದೇನೆಂದ್ರೆ, ಎಂಟು ವರ್ಷದ ಆರುಷಿ ಅಂದು ice cream ತಿನ್ನಲು ಹೋದವಳು ಮನೆಗೆ ಹಿಂದಿರುಗಿರಲಿಲ್ಲ. ಪ್ರಾರಂಭದಲ್ಲಿ ಅವಳ ತಂದೆ ತಾಯಿ ಈ ವಿಷಯವನ್ನ ಸಾಧಾರಣವಾಗಿ ತಗೊಂಡ್ರು. ಆದರೆ ಅದಾದ ನಂತರ ರಾತ್ರಿ ಒಂಬತ್ತು ಗಂಟೆ ಆದರೂ ಕೂಡ ಆರುಷಿ ಮನೆಗೆ ಹಿಂದಿರುಗಲಿಲ್ಲ. ಇದರಿಂದ ಭಯಗೊಂಡ ಆರುಷಿಯ ತಂದೆ ತಾಯಿ ಪೊಲೀಸರ ಹತ್ತಿರ ಆರುಷಿನ ಪತ್ತೆಯಾದಂತಹ ಪ್ರಕರಣವನ್ನ ದಾಖಲಿಸಿದ್ರು. ಇದಾದ ಮೂರು ದಿನಗಳ ನಂತರ ಹತ್ತಿರದಲ್ಲಿದ್ದಂತಹ ಒಣಗಿದ ಬಾವಿಯಲ್ಲಿ ಆರುಷಿ ಪತ್ತೆಯಾಗಿದ್ಲು. ಆದರೆ ಆಕೆ ಜೀವಂತವಾಗಿರಲಿಲ್ಲ. ಆದರೆ ಅವಳ ಬಾಯಿಯಲ್ಲಿ ice cream ಕಡ್ಡಿಯೊಂದು ಸಿಕ್ಕಿತ್ತು. ಇದರಲ್ಲಿ ಅವಳ ಶವದ ಹತ್ತಿರ ಒಂದು ಚಿಕ್ಕ ಒಂದು ಚೀಟಿಯನ್ನು ಬರೆದು ಬಿಸಾಕಲಾಗಿತ್ತು. ಆ ಚೀಟಿಯಲ್ಲಿ ಏನು ಬರ್ದಿತ್ತು ಅಂತಂದ್ರೆ, ಸಿಹಿ ಯಾವತ್ತೂ ಸಿಹಿ ಆಗಿರೋದಿಲ್ಲ. ಈ ಘಟನೆ ನಂತರ ಒಂದು ರೀತಿಯ ಭಯದ ವಾತಾವರಣ ಉಂಟಾಗಿತ್ತು. ತಂದೆ ತಾಯಿಯರು ಮಕ್ಕಳನ್ನ ಮನೆಯಿಂದ ಹೊರಗೆ ಕಳಿಸಲು ಭಯ ಪಡುವಂತಾಗಿತ್ತು. ಇದೇ ರೀತಿ ಕ್ರಮೇಣ ಎರಡು ತಿಂಗಳು ಕಾಲ ನಡೆಯಿತು. ನಂತರ ಎರಡು ತಿಂಗಳ ನಂತರ ಮತ್ತೆ ಮೂರು ಮಕ್ಕಳು ಕಾಣೆಯಾದರು. ಈಗ ಈ ಭಯ ಆ ಗಲ್ಲಿಯನ್ನ ಸಂಪೂರ್ಣವಾಗಿ ಆವರಿಸಿತ್ತು. ತಂದೆ ತಾಯಿಯರು ಮಕ್ಕಳನ್ನ ಆಚೆ ಕಳಿಸುತ್ತೇನೆ ನಿಲ್ಲಿಸತೊಡಗಿದ್ರು. ಆದರೂ ಸಹ ಆ ಒಂದು ಗಲ್ಲಿಯಲ್ಲಿ ಪ್ರತಿನಿತ್ಯದಂತೆ ರಮಾಕಾಂತ್ ಅಂಕಲ್, ಆ ವೃದ್ಧ ವ್ಯಕ್ತಿ ಬರ್ತಾನೆ ಇರ್ತಾನೆ. ಅದೇ ಮುಖದಲ್ಲಿ ಮತ್ತೆ ಮಂದಹಾಸ ಮತ್ತೆ ಬಾಯಿ ತುಂಬ ಕತೆಗಳನ್ನು ಹೇಳುತ್ತಾ ಆ ಗಲ್ಲಿಯಿಂದ ಪ್ರತಿದಿನ ಸಾಕ್ತಾ ಇದ್ದ. ಪೊಲೀಸರಿಗೆ ಆ ವೃದ್ಧ ವ್ಯಕ್ತಿ ಮೇಲೆ ಆಗಲೇ ಅನುಮಾನ ಬಂದಿತ್ತು. ಆದರೆ ಯಾವುದೇ ರೀತಿಯ ಪಕ್ಕಾ ಸಬೂತು ಇರದೇ ಕಾರಣ ಆ ವ್ಯಕ್ತಿಯನ್ನು ಬಂಧಿಸದೆ ಕಾಯ್ತಾ ಇದ್ರು. ಅದೊಂದು ದಿನ ಹನ್ನೆರಡು ವರ್ಷದ ಬಾಲಕ ತುಂಬ ಭಯದಿಂದ ಓಡೋಡಿ ಮನೆಯನ್ನು ತಲುಪಿದ. ಅವನ ತಂದೆ ತಾಯಿಗೆ ಆತನ ಈ ಭಯ ತುಂಬಾ ಆತಂಕವನ್ನು ಉಂಟು ಮಾಡಿತ್ತು. ಆತನಿಗೆ ಸಮಾಧಾನಪಡಿಸಿ ಏನಾಯಿತು ಅಂತ ಕೇಳಿದಾಗ ಆತ ನಡೆದಂತಹ ಘಟನೆಯನ್ನ ವಿವರಣೆಯನ್ನ ತುಂಬಾ ಚೆನ್ನಾಗಿ ಹೇಳಿದ. ಅಮ್ಮ, ಪ್ರತಿದಿನದಂತೆ ನಾನು ರಮಾಕಾಂತ್ ಅಂಕಲ್ ಹತ್ರ ice cream ಖರೀದಿಸಲು ಹಣವನ್ನು ನೀಡಿದೆ. ಅದಾದ ನಂತರ ಅಂಕಲ್ ನಮಗೆ ಹೇಳಿದ್ದು, ನನ್ನ ಮನೆಯಲ್ಲಿ ಇನ್ನೂ ಹಲವಾರು ಸ್ವಾದಿಷ್ಟ ಫ್ಲೇವರ್ಗಳಿದೆ ಅಂತ ಹೇಳಿದ್ರು. ನೀನು ನನ್ನ ಮನೆಗೆ ಬಂದರೆ ಅದನ್ನು ಕೂಡ ನೀನು ಸವಿಬಹುದು ಅಂತ ಹೇಳ್ತಾ ಇದ್ರು. ನನಗೆ ice cream ತಿನ್ನೋದು ಅಂದರೆ ತುಂಬಾನೇ ಇಷ್ಟ ಅಲ್ವಾ? ಹೀಗಾಗಿ ಅಂಕಲ್ ಜೊತೆ ಹೋಗಲು ಸರಿ ಎಂದೆ. ನಂತರ ಅವರ ಹಿಂದೆ ಹಿಂದೆ ನಾನು ಕೂಡ ಹೊರಟೆ. ಅವರ ಮನೆ ಹತ್ತಿರ ತಲುಪಿದಂತೆ ನನಗೆ ಏನೋ ಒಂದು ಕಳವಳ, ಆತಂಕ, ಭಯ ಉಂಟಾಗಲು ಪ್ರಾರಂಭವಾಯಿತು. ನಾನು ಅಲ್ಲಿಂದ ಮನೆಗೆ ಓಡಿ ಬಂದೆ ಅಂತ ಆ ಹನ್ನೆರಡು ವರ್ಷದ ಬಾಲಕ ಸಂಪೂರ್ಣವಾಗಿ ನಡೆದಂಥ ಘಟನೆಯನ್ನ ವಿವರಿಸಿದ. ಈ ಒಂದು ಘಟನೆಯ ನಂತರ ಪೊಲೀಸರಿಗೂ ಸಹ ಈ ಒಂದು ವೃದ್ಧ ವ್ಯಕ್ತಿ ಕೈವಾಡ ಈ ಒಂದು ನಡೀತಿರುವಂಥ ಘಟನೆ ಹಿಂದೆ ಖಂಡಿತವಾಗ್ಲೂ ಇದೆ ಅಂತ ಇವಾಗ ಕನ್ಫರ್ಮ್ ಆಗಿತ್ತು. ಆ ವೃದ್ಧ ವ್ಯಕ್ತಿ ಮನೆಯನ್ನು ಪರಿಶೀಲಿಸಲು ಪ್ರಾರಂಭಿಸಬೇಕು ಅಂತ ಪೊಲೀಸರು ಇವಾಗ ಆತನ ಮನೆ ಹತ್ರ ಹೋದ್ರು. ಆಗ ಯಾವೊಂದು ವೃದ್ಧ ವ್ಯಕ್ತಿ ಮನೆ ವಾತಾವರಣ ಅತ್ಯಂತ ಭಯಾನಕವಾಗಿತ್ತು. ಫ್ರಿಜ್ನಲ್ಲಿರುವಂತಹ ಮಕ್ಕಳ ಬಟ್ಟೆ, ಕೆಲವು ice cream ಗಳನ್ನು ತಯಾರಿಸುವಂತಹ ವಸ್ತುಗಳು, ಹರಿತವಾದಂತಹ ಚಾಕು, ಮನೆಯಲ್ಲಿ ಅತಿಯಾಗಿ ಬರುತ್ತಿದ್ದಂತಹ ಕೆಟ್ಟ ವಾಸನೆ, ಇವೆಲ್ಲದರ ನಡುವೆ ಗೋಡೆ ಮೇಲೆ ಬರೆಯಲಾಗಿತ್ತು, ಚಿಕ್ಕಂದಿನ ನಗು ತುಂಬ ಜೋರಾಗಿರುತ್ತೆ, ನಾವು ಅದನ್ನ ನಿಲ್ಲಿಸಬೇಕು. ಇದಾದ ನಂತರ ಪೊಲೀಸರು ಸಂಪೂರ್ಣ ಒಂದು ತನಿಖೆಯನ್ನ ನಡೆಸಲು ಪ್ರಾರಂಭಿಸಿದರು. ಆಗ ಮತ್ತೊಂದು ಸತ್ಯ ಕಾದಿತ್ತು. ಈಗಾಗಲೇ ಆ ಒಂದು ಗಲ್ಲಿಯಲ್ಲಿ ice cream ಅನ್ನು ಮಾರಲು ಬರ್ತಿರುವಂತಹ ರಮಾಕಾಂತ್ ಅನ್ನುವಂತಹ ವೃದ್ಧ ವ್ಯಕ್ತಿ, ಅವನ ನಿಜವಾದ ಹೆಸರು ರಮಾಕಾಂತ್ ಅಲ್ಲ, ರಮೇಶ್ ಆಗಿತ್ತು. ಅವನೊಬ್ಬ ಮಾನಸಿಕ ಅಸ್ವಸ್ಥ ರೋಗಿಯಾಗಿದ್ದ. ಚಿಕ್ಕಂದಿನಿಂದಲೇ ತಂದೆಯಿಂದ ಪೀಡಿತನಾಗಿದ್ದ. ಅವನಿಗೆ ಮಕ್ಕಳ ನಗು ಇಷ್ಟವಾಗ್ತಿರ್ಲಿಲ್ಲ. ಹದಿನೈದು ವರ್ಷದ ಹಿಂದೆಯೇ ಆತನು ಮಾನಸಿಕ ರೋಗಿಗಳ ಆಸ್ಪತ್ರೆಯಿಂದ ತಪ್ಪಿಸಿಕೊಂಡು ಬಂದಿದ್ದ. ರಮಾಕಾಂತ್ರನ್ನ ಪೊಲೀಸರು ಮತ್ತೆ ವಶಕ್ಕೆ ತೆಗೆದು ಮತ್ತೆ ಪ್ರಕರಣ ದಾಖಲಿಸಿ ಅವರನ್ನು ನ್ಯಾಯಾಂಗಕ್ಕೆ ನೀಡಿದರು. ಸೊ ಆದರೆ ಈ ಒಂದು ನ್ಯಾಯಾಲಯವು ಅವರನ್ನ ಮಾನಸಿಕ ರೋಗಿ ಅಂತ ಘೋಷಿಸಿ ಜೈಲಿಗಲ್ಲ, ಮಾನಸಿಕ ರೋಗಿ ಆಸ್ಪತ್ರೆಗೆ ಮತ್ತೆ ಕಳಿಸಿದ್ರು. ಆ ಘಟನೆ ನಡೆದು ಹೋದ್ರೂ ಸಹ ಈಗ ಆ ಒಂದು ಗಲ್ಲಿಯಲ್ಲಿ ಮತ್ತೆ ಯಾವುದೋ ಒಂದು ice cream ಮಾರುವಂಥ ವೃದ್ಧ ವ್ಯಕ್ತಿ ಇಂದಿಗೂ ಬರ್ತಾನೆ ಅಂತ ಜನ ಮಾತಾಡ್ತಾ ಇರ್ತಾರೆ. ಆದರೆ ಅವನ ಮುಖ ಇಂದಿಗೂ ಯಾರೂ ಸರಿಯಾಗಿ ನೋಡಿಲ್ಲ. ಈ ಕತೆ ಸಾರಾಂಶ ಏನು ಹೇಳುತ್ತೆ ಅಂತಂದ್ರೆ, ಬಾಲ್ಯ ಅನ್ನೋದು ತುಂಬಾನೇ ಮುಗ್ಧತೆಯಿಂದ ಕೂಡಿರುತ್ತೆ. ಅದರಿಂದ ಯಾರ ಮೇಲೂ ಕೂಡ ಕಣ್ಣು ಮುಚ್ಚಿ ವಿಶ್ವಾಸ ಮಾಡಬೇಡಿ, ಏಕೆಂದ್ರೆ ಕಣ್ಣಿಗೆ ಕಾಣುವುದಿಲ್ಲ ಸತ್ಯ ಆಗಿರೋದಿಲ್ಲ.